Hello, hi, ನಮಸ್ಕಾರ ಎಲ್ಲರಿಗೂ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹ್ಯಾಪಿ ನ್ಯೂ ಇಯರ್ ಇನ್ನ ಸ್ಟಾರ್ಟ್ ಆಗಿಲ್ಲ, ಇನ್ನ ಕ್ಷಣಗಳಲ್ಲಿ ಈಗ happy new year event start ಆಗುತ್ತೆ. ಸೊ ನಾನು ಸಾಗರದಲ್ಲಿರೋ ಒಂದು ಸದ್ಗುರು ಮಲ್ನಾಡ್ ಕಾರ್ನಿವಲ್ ಈವೆಂಟ್ ಬಂದಿದ್ದೀನಿ. ಭದ್ರಾವತಿಯಿಂದ ಬಂದಿದ್ದೀನಿ. ನಂದು ನೇಟಿವ್ ಪ್ಲೇಸ್ ಸಾಗರ. ಸೊ ನಮ್ಗ್ ಕೂಡ ತುಂಬಾ ಲೈಕ್ ಶಿವಮೊಗ್ಗದಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ, ಬಟ್ ಅದಕ್ಕಿಂತ ಬೆಸ್ಟ್ ಆಗಿ ಇಲ್ಲಿ ಮಲ್ನಾಡ್ ಕಾರ್ನಿವಲ್ ಸದ್ಗುರು ಅವರು ಟ್ರೈ ಮಾಡಿದ್ದಾರೆ. ಸೂಪರ್ ಆಗಿದೆ ಇಲ್ಲಿ ಎನ್ವಿರಾನ್ಮೆಂಟ್ ಆಗಲಿ, event arrangements, live DJ music and also ನಮ್ಮ ಮಕ್ಕಳಿಗೋಸ್ಕರ, ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳಿಗೋಸ್ಕರ ಸಿ ಅಲ್ಲಿ ಒಂದು ಫನ್ ವರ್ಲ್ಡ್ ಅರೇಂಜ್ ಮಾಡಿದ್ದಾರೆ. ಅಂಡ್ ಏಜ್ ಆದವರಿಗೆ ಕೂಡ ಒಂದು ಲೈಕ್ ಟೇಬಲ್ ಸಿಸ್ಟಮ್ ಅಲ್ಲಿ ಒಂದು ಮ್ಯೂಸಿಕ್ DJ ಕೇಳೋ ಅಂತ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಸೊ ಸೂಪರ್ ಸ್ಪೀಚ್ಲೆಸ್ ಈವೆಂಟ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ. ಸೊ ನೆಕ್ಸ್ಟ್ ಇಯರ್ ಇದಕ್ಕಿಂತ ಬೆಸ್ಟ್ ಆಗಿ ಮಾಡಿ. So happy new year once again, all the best Sadguru Malnad carnival ಅವರಿಗೆ. ಸೊ ಈಗಲೂ ಏನು ಟೈಮ್ ಆಗಿದೆ ಅಂತ ಅನ್ಕೋಬೇಡಿ, ಇನ್ನ ಕೂಡ ತುಂಬಾ ಟೈಮ್ ಇದೆ ನಿಮಗೆ. ಈಗ ಕೂಡ ಟಿಕೆಟ್ ಓಪನ್ ಆಗಿದೆ. So you can check it out tickets. ನಿಮಗೂ ಕೂಡ ಇಲ್ಲಿ ಬಂದು ಎಂಜಾಯ್ ಮಾಡೋ ಅಂತದ್ದು ಒಂದು ಅವಕಾಶ ಸಿಗುತ್ತೆ. ಪ್ಲೀಸ್ ತಡ ಮಾಡಬೇಡಿ, ಬೇಗ ಬನ್ನಿ. ಟಿಕೆಟ್ಸ್ ಇನ್ನ ಇದೆ. ನಮ್ ಜೊತೆಗೆ ಬಂದು ಎಂಜಾಯ್ ಮಾಡಿ ಪ್ರೋಗ್ರಾಮ್ನ. Thank you, bye bye.